ಹಲೋ ಫ್ರೆಂಡ್ಸ್, ನಮಸ್ತೆ. ನಾವು ಈ ದಿನ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಒನ್ ಡೇ ಟ್ರಿಪ್ ಮಾಡೋಣ, ಅಂದರೆ ಬರೀ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ನಾವು ರೆಡಿಯಾಗಿ ಎಕ್ಸ್ಪ್ರೆಸ್ ಬಸ್ಸು ಬ್ಯಾಂಗ್ಳೂರ್ ಟು ಮೈಸೂರಿಗೆ ನಾವು ಸ್ಪೀಡ್ ಎಕ್ಸ್ಪ್ರೆಸ್ಸು ನಾವು ಬಸ್ ಹತ್ತಿದ್ದೀವಿ. ಅದು 2.5 ಅವರಲ್ಲಿ ನಮಗೆ ಮೈಸೂರಿಗೆ ರೀಚ್ ಆಗುತ್ತೆ. ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ನಾವು ರೆಡಿ ಆದ್ವಿ. ವೀಕೆಂಡಲ್ಲಿ ಮಾತ್ರ ಹೋಗಬೇಡ್ರಿ, ತುಂಬ ರಶ್ ಆಗಿರುತ್ತೆ. ಅಂದರೆ ಇವಾಗೂ ರಶ್ ಆಗಿರುತ್ತೆ, ಸಮ್ಮರ್ ಹಾಲಿಡೇ ಎಲ್ಲ ಈಗ ಮಕ್ಕಳಿಗೆಲ್ಲ ತುಂಬ ರಶ್ ಆಗಿರುತ್ತೆ, ನೋಡ್ಕೊಂಡು ಹೋಗಿ. ನಾವು ಮೈಸೂರಿಗೆ ಹೋಗಿ ಸೇರೋಕ್ಕೆ ಮಾತ್ರ 9:30 10 o'clock ಆಯಿತು ನಮಗೆ. ಈಗ ಹೋಗ್ತಾ ಇದ್ದೀವಿ. ಥ್ರೂ ಬ್ಯಾಂಗ್ಳೂರ್ ಟು ಮೈಸೂರಿಗೆ ಹೋಗುತ್ತೆ. ಬೆಟ್ಟದ ಮೇಲೆ ಸಪ್ರೇಟ್ ಬಸ್ ಹತ್ತಬೇಕು, ಯಾಕಂದರೆ ಅಲ್ಲಿ ಥ್ರೂ ಬೆಟ್ಟಕ್ಕೆ ಮಾತ್ರ ಬಸ್ ಹೋಗಲ್ಲ. ನಾವೀಗ ಕೆಳಗಡೆ ಇಳಿದ್ಬಿಟ್ಟು ನಾವು ತುಂಬ ಬಿಸಿಲಿರೋದ್ರಿಂದ ನಾವು ಒಂದು ಕಬ್ಬಿನ ಜ್ಯೂಸ್ ಸಹ ಕುಡಿದ್ವಿ. ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ನಾವು ದೇವಸ್ಥಾನ ದರ್ಶನಕ್ಕೆ ಹೊರಡ್ಬೇಕಲ್ವ, ಅದಕ್ಕೆ ಜ್ಯೂಸ್ ಕುಡಿದ್ಬಿಟ್ಟು ನಾವು ಬೆಟ್ಟಕ್ಕೆ ಬಸ್ ಹತ್ತಿದ್ವಿ. ಬೆಟ್ಟಕ್ಕೆ ಸಪ್ರೇಟಾಗಿದೆ ಬಸ್ಸು. ಬೆಟ್ಟದ ಬಸ್ಸು ಅಂತ ಗೊತ್ತಾಗಿಲ್ಲ, ಫ್ರೀ ಬಸ್ಸಲ್ಲಿ ಹೋದ್ವಿ. ಈಗ ಬೆಟ್ಟಕ್ಕೆ ಬಸ್ಸೇ ಸಪ್ರೇಟ್ ಬಸ್ ಹತ್ತಿದ್ವಿ. ಈಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ. ನೀವೇನಾದರೂ ಪೂಜೆ ಸಾಮಾನು ತೊಗೋಬೇಕು ಅಂದರೆ ನೀವು ಮನೆಯಿಂದನೇ ತೊಗೊಂಡೋಗಿ ಫ್ರೆಂಡ್ಸ್. ತುಂಬ ರೇಟ್ ಜಾಸ್ತಿ, ತುಂಬ ರೇಟ್ ಜಾಸ್ತಿ. ಅಲ್ಲಿ ಹೂವು ಒಂದು ಮೊಳ ಹೂವು 60 ರೂಪಾಯಿ ಹೇಳ್ತಾರೆ. ಬಾರ್ಗಿಂಗ್ ಮಾಡಿದ್ರೆ ಮಾತ್ರ 50 ರೂಪಾಯಿ ಹೇಳ್ತಾರೆ. ನಾವು ಒಂದು ಮೊಳ ಹೂವು ತೊಗೊಂಡು ಮುಡ್ಕೊಂಡು ದೇವಿ ದರ್ಶನಕ್ಕೆ ಹೊರಟ್ವಿ. ಹೂವು ಹಣ್ಣು ಕಾಯಿ ಎಲ್ಲ ತೊಗೋಬೇಕು ಅಂದರೆ 200 ರೂಪಾಯಿ ಹೇಳ್ತಾರೆ. ಈಗ ಬೆಟ್ಟದ ಮೇಲೆ ಹೋಗ್ತಾ ಇದೆ ಫ್ರೆಂಡ್ಸ್ ಬಸ್ಸು. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. DS let's go ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈಗ ನಾವು ಮೈಸೂರು ಬೆಟ್ಟಕ್ಕೆ ಸಹ ದೇವಿ ಹತ್ರ ದರ್ಶನಕ್ಕೆ ಬಂದ್ವಿ. 30 ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಇದು ಬೇಗನೆ ಹೋಗುತ್ತೆ, ಏನು ಲಾಜಿಕ್ಕು ಗೊತ್ತಿಲ್ಲ. 100 ರೂಪಾಯಿ ಟಿಕೆಟ್ಗಿಂತ 30 ರೂಪಾಯಿ ಟಿಕೆಟ್ ಹೋದರೆ ಅಂದರೆ 2 ಅವರ್ಸ್ ಆಗುತ್ತೆ. 30 ರುಪೀಸ್ ಟಿಕೆಟು. 100 ರೂಪಾಯಿ ಟಿಕೆಟ್ ತೊಗೊಂಡ್ರೆ 3 ಅವರ್ಸ್ ಮೇಲಾಗುತ್ತೆ. ನಾವು 30 ರೂಪಾಯಿ ಟಿಕೆಟ್ ತೊಗೊಂಡು ನಾವು ದರ್ಶನಕ್ಕೆ ಹೋದ್ವಿ. ತುಂಬಾ ರಶ್ ಆಗಿತ್ತು. ಈಗ ಒಳಗಡೆ ಎಂಟ್ರೆನ್ಸ್ ಬರ್ತೀವಿ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾವು ಒಳಗಡೆಗೆ ರೀಚ್ ಆಗ್ತೀವಿ, ದೇವಿ ದರ್ಶನಕ್ಕೆ ಹೋಗ್ತೀವಿ. ಈಗ ಅಲ್ಲೆಲ್ಲ ಫೋನ್ ಅಲೌಡ್ ಇಲ್ಲ, ಅಂದರೆ ಫೋಟೋ ಎಲ್ಲ ಹೊಡೆಯೋಂಗಿಲ್ಲ ದೇವಿ ಹತ್ರ. ತುಂಬಾ ರಶ್ ಆಗಿತ್ತು. ಈಗ ದೇವಿ ಹಿಂದೆಗಡೆ ಹೊರಗಡೆ ಒಂದು ದೇವಿ ಕೂರಿಸಿದ್ದಾರೆ. ಇದು ಮೆರವಣಿಗೆ ಮಾಡೋಕ್ಕೆ ಚಾಮುಂಡಿ ದೇವಿನ ಇಲ್ಲಿ ಹೊರಗಡೆ ಕೂರಿಸಿದ್ದಾರೆ ದೇವಿ ಹಿಂದೆಗಡೆ. ಇಲ್ಲಿ ದರ್ಶನ ಮಾಡಿಕೊಂಡು ನಾವು ಮತ್ತೆ ಹೊರಗಡೆ ಬಂದ್ವಿ. ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ಮಕ್ಕಳನ್ನ ಕರ್ಕೊಂಡೋದ್ರೆ ತುಂಬಾ ಕಷ್ಟ, ಬಿಸಿಲು, ರಶ್ಶು, ಕ್ಯೂ ಜನಗಳಲ್ಲಿ. ಮತ್ತೆ ಇಲ್ಲೆಲ್ಲ ನೋಡಿಕೊಂಡು ಅಲ್ಲೇ 1 ಅವರ್ ಸುಮಾರು ನಾವು ಅಲ್ಲಿ ತೆಂಗಿನಕಾಯಿ ಹೊಡ್ಕೋಬೋದು ಫ್ರೆಂಡ್ಸ್. ಹೊರಗಡೆ ತೆಂಗಿನಕಾಯಿ ಹೊಡ್ಕೊಂಡು ಕರ್ಪೂರ ಮುಟ್ಟಿಸ್ಬಿಟ್ಟು ನಾವು ದೇವಿ ದರ್ಶನ ಮಾಡಿಕೊಂಡು ನಾವು ರಿಟರ್ನ್ ಹೊರಗಡೆ ಬಂದ್ವಿ. ಇಲ್ಲೇ ಇದೆ ಕ್ಯೂ. 30 ರೂಪಾಯಿ ತೊಗೊಂಡ್ರೆ ಬೇಗನೆ ಹೋಗ್ಬೋದು. 100 ರೂಪಾಯಿ ಟಿಕೆಟ್ಗಿಂತ 30 ರೂಪಾಯಿ ಟಿಕೆಟ್ ಫಾಸ್ಟಾಗಿ ದರ್ಶನ ಆಗುತ್ತೆ. ಎಲ್ಲ ತುಂಬ ಕಾಸ್ಟ್ಲಿ ಫ್ರೆಂಡ್ಸ್. ನೀವೇನಾದರೂ ಹೋದರೆ ನೀವು ಕೈಯಲ್ಲಿ ಮನೆಯಿಂದನೇ ಹೂವು, ಹಣ್ಣು, ತೆಂಗಿನಕಾಯಿ ಎಲ್ಲ ತೊಗೊಂಡೋಗ್ಬಿಡಿ ಫ್ರೆಂಡ್ಸ್. 250 300 ರೂಪಾಯಿ ಹೇಳ್ತಾರೆ. ಈಗ ಬಳೆ ಬ್ಯಾಂಗಲ್ಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ನಾವು ಶಾಪಿಂಗ್ ಏನೂ ಮಾಡಲಿಲ್ಲ. ನಾವು ಸಣ್ಣವರಿದ್ದಾಗೆಲ್ಲ ಶಾಪಿಂಗ್ ಮಾಡ್ತಾಯಿದ್ವಿ, ತೊಗೊಂಡೋಗ್ತಾ ಇದ್ವಿ ಎಲ್ಲ.
ಹೌದು, ನೋಡ್ತೀಯಾ?
ಈಗ ಇಂಟ್ರೆಸ್ಟ್ ಎಲ್ಲ ಸ್ವಲ್ಪ ಕಮ್ಮಿನೇ ನೋಡಲಿಕ್ಕೆಲ್ಲ ತೊಗೊಳಕ್ಕೆ. ಈಗ ನೋಡ್ತಾ ಬಂದ್ವಿ. ಇನ್ನು ಹಣ್ಣು ಫ್ರೂಟ್ಸ್ ಅಲ್ಲಿ ಇದೆಲ್ಲ ಇಟ್ಟಿದ್ರು, ತೊಗೊಂಡ್ವಿ, ತಿನ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಅಲ್ಲೇ ಒಂದು ಸುತ್ತು ರೌಂಡ್ ಹೊಡ್ಕೊಂಡು ರಿಟರ್ನ್ ನಾವು ಕೆಳಗಡೆಗೆ ಬರಬೇಕು ಬಸ್ ಹತ್ತಿ. ಇವಾಗ ಬೆಟ್ಟದಲ್ಲಿದ್ದೀವಿ. ಬೆಟ್ಟದಿಂದ ಸಪ್ರೇಟ್ ಬಸ್ಸು ಮೈಸೂರಿಗೆ ಕೆಳಗಡೆಗೆ ಬರುತ್ತೆ ಬಸ್ಸು. ಬಸ್ ಹತ್ಬಿಟ್ವಿ ನಾವು. ಬೇಲ್ಪುರಿ ತೊಗೊಂಡು ತಿಂತಾ ಬಸ್ ಹತ್ತಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲಾಗಿ ಸೀಟ್ ಖಾಲಿ ಇರಲಿಲ್ಲ. ಇನ್ನು ಇಳ್ಕೊಳ್ಳೋಣ ಅಂದರೆ ಅವರು ಇನ್ನೇನು ನಾವಿಬ್ಬರು ತಾನೇ ಸ್ಟಾಪ್ ಅಂದ್ಬಿಟ್ಟು ನಾವು ಹತ್ಬಿಟ್ವಿ. ಕೆಳಗಡೆ ಬಂದಮೇಲೆ Mysuru to Bengaluru speed express bus ಇದೆ. ಕೆಳಗಡೆ ಬಂದು ಊಟ ಮುಗಿಸ್ಕೊಂಡ್ವಿ. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ರಿಟರ್ನ್ ನಾವು ಬ್ಯಾಂಗ್ಳೂರ್ಗೆ ರೀಚ್ ಆದ್ವಿ. Mysuru to Bangalore speed express bus ನಾವು ಹತ್ತಿ ನಾವು ಬ್ಯಾಂಗ್ಳೂರ್ಗೆ ರೀಚ್ ಆದ್ವಿ. Thank you for watching. First time ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you for watching.